ವಿಚಾರದಲ್ಲಿ
ಮತ್ತು ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆಯಲ್ಲ, ಅದನ್ನ ಯಾಕೆ ನನಗೆ ಕೇಳ್ತೀರಿ?
ಅಲ್ಲಲ್ಲ, ಅಂಥವ್ರೇನಾದ್ರು ನಿಮ್ಮ ಪಕ್ಷಕ್ಕೆ ಬರುವಂತ
ಬಂದೇ ಬರ್ತಾರೆ. ಇದು ನೋಡಿ, ರಾಜಕೀಯ ಧ್ರುವೀಕರಣ ಯಾವಾಗಲೂ ಆಗ್ತದೆ, ಇದೇನು ನಿರಂತರ ಇದು. ಮತ್ತು ಈ ಸರ್ತಿ BJPನಲ್ಲಿ ಸಾಕಷ್ಟು ಹಿನ್ನಡೆ ಆಗ್ತಾ ಇದೆ. ನಿಮಗೂ ಗೊತ್ತಿದೆ, ಮೈಸೂರಿನ ಇತಿಹಾಸ ನಿಮಗೆ ಗೊತ್ತಿದೆ, ನಿಮ್ಮ ಒಬ್ಬ ಪತ್ರಕರ್ತನ ಏನೇನು ಮಾತಾಡ್ತಾ ಇದ್ದಾರೆ ನಿಮಗೂ ಗೊತ್ತಿದೆ.
ಅದೇ ಮೈಸೂರಲ್ಲಿ ಕಾಂಗ್ರೆಸ್ ಅವ್ರಿಗೆ ಅಭ್ಯರ್ಥಿ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ.
ಅಲ್ಲಿ ಅಭ್ಯರ್ಥಿಗಳು ಜಾಸ್ತಿ ಇದ್ದಾರೆ, ಆದರೆ ನಿರ್ಣಯ ಮಾಡೋದು ಇನ್ಮೇಲೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ.
ಮಹಾರಾಜರು ಮೈಸೂರು ಎಸ್ಪೆಷಲಿ ಸಿದ್ದರಾಮಯ್ಯ ಪ್ರತಿಷ್ಠೆ ಒಂದು ವಿಚಾರದಲ್ಲಿ ಕೂಡ ಸೂಕ್ತವಾದ ಅಭ್ಯರ್ಥಿಯನ್ನು ಕೊಡ್ತಾರೆ. ಎದುರುಗಡೆ ಮಹಾರಾಜ ಯದುವೀರ್
ಈ ಇಡೀ ರಾಜ್ಯನೇ ಸಿದ್ದರಾಮಯ್ಯನವ್ರಿಗೆ ಪ್ರತಿಷ್ಠೆ, ಒಂದೇ ಮೈಸೂರು ಆಗಬೇಕು, ಇಡೀ ರಾಜ್ಯಕ್ಕೆ ಅವ್ರು ಮುಖ್ಯಮಂತ್ರಿ ಆಗಿ.
ಸ್ವಕ್ಷೇತ್ರ
ಮಹಾರಾಜರ ಅಭ್ಯರ್ಥಿಗಳಾಗಿರೋದ್ರಿಂದ, ಯದುವೀರವರು ಅಭ್ಯರ್ಥಿಗಳಾಗಿರೋದ್ರಿಂದ ಕಾಂಗ್ರೆಸ್ಗೇನು ವ್ಯತ್ಯಾಸ ಬೀಳಂಗಿಲ್ಲ
ಪ್ರಬಲ ಅಲ್ಲ.
ಕಾಂಗ್ರೆಸ್ಸಿಗೆ ಇನ್ನೂ ಒಂದು ಸ್ವಲ್ಪ ಸಹಾಯನೇ ಆಗ್ಬೋದು.
ಯಾವ್ದು?
ಮತ್ತು pratap simhaನೇ ಹೇಳ್ತಾ ಇದ್ದಾರಲ್ಲ, ಮಹಾರಾಜರೆಂದು ಕೂಡ ಸಾಮಾನ್ಯ ಜನರ ಜೋಡಿ ಬರ್ತಿಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ, ನಾವು ಯಾಕೆ ಹೇಳೋದು? ಮತ್ತು ಅವ್ರು ಸಾಮಾನ್ಯ ಜನ ಆಗಿ ಬರ್ತಿದ್ರೆ ನಾ ಸಂತೋಷದಿಂದ ಎಕ್ಸೆಪ್ಟ್ ಮಾಡ್ತೀನಂತೂ ಪಾಪ pratap simha ಹೇಳಿದ್ದಾರೆ. ಅದೊಂದು ಇತಿಹಾಸನೇ ಇಲ್ಲ ಕರ್ನಾಟಕದಲ್ಲಿ.